ಜೆಪಿ ಗ್ರೂಪ್ಸ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ HIL ಪಟ್ಟಿಯ ಕಂಪನಿಯ ವತಿಯಿಂದ ಪೈಂಟರ್ಸ್ ಜೊತೆ ಮಾಹಿತಿ ಸಭೆ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದಲ್ಲಿ ಇರುವ ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ HIL company ವತಿಯಿಂದ ಪೈಂಟರ್ಸ್ ಜೊತೆ ನಿಮ್ಮ ಗೋಡೆಗೆ ಜೀವ ತುಂಬುವ ಬಣ್ಣ ನೀಡುವ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂಧರ್ಭದಲ್ಲಿ ಮಾರಾಟ ಪ್ರಾದೇಶಿಕ ಮುಖ್ಯಸ್ಥರಾದ ದರ್ಶನ್ ಅವರು ಮಾತನಾಡಿ, ನಮ್ಮಲ್ಲಿ ಸಿಕೆ ಬಿರ್ಲಾ ಗ್ರೂಪ್ನಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ ಬಿರ್ಲಾ HIL ಪಟ್ಟಿಯನ್ನು ಆಧುನಿಕ ಟ್ರೂ ಕಲರ್ ತಂತ್ರಜ್ಞಾನದಿಂದ ತಯಾರಿಸಲಾಗಿದೆ. ಇದು ಗೋಡೆಗಳಿಗೆ ವೈವಿಧ್ಯಮಯ ಜೀವಂತ ಬಣ್ಣ ನೀಡುವುದಷ್ಟೇ ಅಲ್ಲದೆ ನೀವು ಆಯ್ಕೆ ಮಾಡಿಕೊಂಡ ಶೇಡ್ ಅನ್ನ ಯಾವುದೇ ದೋಷವಿಲ್ಲದೆ ಪ್ರತಿಬಿಂಬಿಸುವಂತೆ ಮಾಡುತ್ತದೆ. ಇದರ ಸ್ಫೋಟವಾದ ಬಿಳಿ ಬಣ್ಣ ಮತ್ತು ಅತಿ ಉತ್ಕೃಷ್ಟವಾದ ಫಿನಿಶ್ ದೀರ್ಘವಾದ ಪೇಂಟ್ನ ನಿಜ ಸ್ವರೂಪವನ್ನು ಕಾಪಾಡುತ್ತದೆ. ಇದರಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ, ಗರಿಷ್ಠ ಸಂರಕ್ಷಣೆ, ಅಲ್ಟ್ರಾ ಸ್ಮೂತ್ ಫಿನಿಶ್, ತ್ವರಿತ ಮತ್ತು ಸುಲಭವಾಗಿ ಮತ್ತು ವೇಗವಾಗಿ ಸಿಂಪಡಿಸಬಲ್ಲೆವು ಹಾಗೂ ಒಂದೇ ಬಾರಿಯಲ್ಲಿ ಕೆಲಸವನ್ನ ಮಾಡಿ ಪೂರ್ಣಗೊಳಿಸಬಹುದು ಎಂದರು. ಜೆಪಿ ಗ್ರೂಪ್ಸ್ನ ಡಿಸ್ಟ್ರಿಬ್ಯೂಟರ್ ಚೌಡಾರೆಡ್ಡಿ ಅವರು ಮಾತನಾಡಿ, ಸಿಕೆ ಬಿರ್ಲಾ ಕಂಪನಿಯ ಪಟ್ಟಿ ವೈಟ್ ಸಿಮೆಂಟ್, ಸಿಕೆ ಬಿರ್ಲಾ HIL ಪೈಪ್ಗಳು ಮತ್ತು ಇಂಡಿವೇರ್ ಕಂಪನಿಯ ಮನೆಯ ಬಳಿಗೆ ವಸ್ತುಗಳ ಬಗ್ಗೆ ನಿಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಿಗುತ್ತದೆ. ಸಿಕೆ ಬಿರ್ಲಾ HIL ಪೈಪ್ಗಳು ಮತ್ತು ಇಂಡಿವೇರ್ ಕಂಪನಿಯ ಮನೆ ಬಳಿಗೆ ವಸ್ತುಗಳು ಬಗ್ಗೆ ನಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಿಗುತ್ತವೆ. ಇದನ್ನ ಬಳಕೆ ಮಾಡಿ ನಂತರ ನಮ್ಮ ಮೇಲೆ ವಿಶ್ವಾಸ ಮಾಡಬೇಕು ಎಂದರು. ಗುಣಮಟ್ಟದ ಗೃಹ ಬಳಕೆ ವಸ್ತುಗಳನ್ನು ತಯಾರಿಸಿ ಮುಂದಿನ ಪೀಳಿಗೆಗೆ ಉಪಯೋಗವಾಗುವ ವಸ್ತುಗಳನ್ನು ತಯಾರಿ ಮಾಡಿರುವ ಇದು ನಮ್ಮ ಮನೆಗಳಲ್ಲಿ ಉಪಯೋಗಿಸುವವರು ಮತ್ತು ಪೇಂಟರ್, ಪ್ಲಂಬರ್ಗೆ ಕೆಲಸ ಮಾಡುವವರಿಗೆ ಪಟ್ಟಿ, ಪ್ಲೈಮರ್, ಮೆಟಲ್ ಮತ್ತು ಗೋಡೆ ಟೈಲ್ಸ್, ಸಿಮೆಂಟ್ ಒಳ್ಳೆಯ ಮೆಟೀರಿಯಲ್ ನಮ್ಮಲ್ಲಿ ಸಿಗುತ್ತದೆ ಎಂದರು. ಈ ಸಂಧರ್ಭದಲ್ಲಿ ಡಿಸ್ಟ್ರಿಬ್ಯೂಟರ್ಗಳಾದ Chowdareddy, Yashwant, Mohan, CK Birla HIL company assistant manager Harish ಮತ್ತು ಪೇಂಟರ್ಸ್ ಉಪಸ್ಥಿತರಿದ್ದರು.
RK news, Imran Khan, Chintamani.
ಇರುತ್ತೆ.
ಮಾಮೂಲಿ 20 ಪಾಯಿಂಟ್ಸ್ ಆ ಥರ ಬರುತ್ತೆ. 15 ರೂಪಾಯಿ ಕ್ಯಾಶ್ ಟೋಕನ್ ಅಂತ ಇದೆ, ಬರುತ್ತೆ ನಮಗೆ ಅಕೌಂಟ್.
ಇದರಲ್ಲಿ 30 ರೂಪಾಯಿ ಟೋಕನ್ ಬರುತ್ತೆ ನಮಗೆ. ಅದರಲ್ಲಿ ನಿಮಗೆ ಬೇರೆದ್ರಲ್ಲೆಲ್ಲ 5 ರೂಪಾಯಿ ಟೋಕನ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು 30 ರೂಪಾಯಿ ಟೋಕನ್ ಬರುತ್ತೆ.
ರೇಟ್ ಜಾಸ್ತಿ. ಇದು 5 ರೂಪಾಯಿ ಚಾಲು.
40 ಈ ದಿನ ಏನಂತಂದರೆ, ನಾವು ಬಿರ್ಲಾ HIL company ಕಡೆಯಿಂದ ಅಂದ್ಬಿಟ್ಟು ಒಂದು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಪೇಂಟರ್ಸು, ಪ್ಲಂಬರ್ಸು ಮತ್ತು tile adhesives, tile counters, tile ಏನು ಅಪ್ಲಿಕೇಟರ್ಸ್ ಮಾಡ್ತಾರಲ್ಲ ಅವರಿಗೆ, ಮತ್ತು ಪೇಂಟರ್ಸ್ ಪಟ್ಟಿ ಮತ್ತು ಪ್ರೈಮರ್ ಏನು ಅಪ್ಲೈ ಮಾಡ್ತಾರಲ್ಲ ಅವರಿಗೆ, ಅದ್ರ ಜೊತೆಗೆ ನಮ್ಮ ಪ್ಲಂಬರ್ ಡಿಪಾರ್ಟ್ಮೆಂಟ್ ಏನಿದೆ, ಪ್ಲಂಬರ್ ಡಿಪಾರ್ಟ್ಮೆಂಟಿಗೆ ನಾವು ಮೀಟಿಂಗ್ ಮಾಡ್ತಾಯಿದ್ದೀವಿ ಇವತ್ತು. ಏನಂತ ಅಂದರೆ, ಇವಾಗ ನಮ್ಮ JP group ಏನು ನಿಮ್ಮ ಚಿಂತಾಮಣಿ ಮಾರ್ಕೆಟಲ್ಲಿ, ಚಿಂತಾಮಣಿ ಒಂದು ತಾಲೂಕಲ್ಲಿ ಏನು JP groups ಅಂತ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಶಾಪು. ಅವರು ನಮ್ಮ ಬಿರ್ಲಾ HIL ಅಂತ ಅಂದ್ಬಿಟ್ಟಿದ್ದು ನಮ್ಮದು CK ಬಿರ್ಲಾ ಗ್ರೂಪ್ ಕಂಪ್ನಿಯಿಂದ ಈ ಮೆಟೀರಿಯಲ್ನ ಇವ್ರು ಪರ್ಚೇಸ್ ಮಾಡಿದ್ದಾರೆ. ಇವರು ಡಿಸ್ಟ್ರಿಬ್ಯೂಟ್ರು ಈ ಚಿಂತಾಮಣಿ ತಾಲೂಕಿಗೆ, ಮೀನ್ ವೈಲ್ ಚಿಕ್ಕಬಳ್ಳಾಪುರ ತಾಲೂಕಿಗೆ, ಚಿಕ್ಕಬಳ್ಳಾಪುರ, ಕೋಲಾರ, ಗೌರಿಬಿದನೂರು, ಅಲೋರ್ ಎಲ್ಲೆಲ್ಲಿದೆ ಸುತ್ತಮುತ್ತ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ನಮ್ಮ ಇವರು ಯಾರೋ ನಮ್ಮ JP groups ಆದ ಓನರ್ ಆದಂಥ ಚೌಡಯ್ಯನವರು ಮಾತಾಡ್ತಾರೆ, ಚೌಡರೆಡ್ಡಿ ಸರ್ ಮಾತಾಡ್ತಾರೆ.
ಚೌಡ್ರಿ. ಇದು ಪಟ್ಟಿ ಪ್ರೈಮರು ಡಿಸ್ಟ್ರಿಬ್ಯೂಟ್ರ್ ತೊಗೊಂಡಿದ್ವಿ. ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು, ಈ ಥರ ನಮ್ಮ ಹತ್ರ ಎಲ್ಲ ಪ್ಲಂಬಿಂಗ್ ಐಟಮ್ಸು, PVC ಎಲ್ಲ ಅವೈಲಬಲ್ ಸಿಗುತ್ತೆ ನಮ್ಮಲ್ಲಿ.
ಏನಂದರೆ ಡಿಫ್ರೆನ್ಸ್ ಬೇರೆ ಕಂಪ್ನಿಯಿಂದ ಈ ಕಂಪ್ನಿ ಡಿಫ್ರೆನ್ಸ್ ಅಂತ ಕೇಳಿದ್ರೆ ನೀವು ಒಂದು ರೇಟಲ್ಲಿ ಡಿಫ್ರೆನ್ಸ್ ಇದೆ, ರೇಟ್ಸಲ್ಲಿ ಡಿಫ್ರೆನ್ಸ್ ಇದೆ. ಬೇರೆ ಕಂಪ್ನಿಗೂ ನಮ್ಮ ಕಂಪ್ನಿಗೂ ಕಂಪೇರ್ ಮಾಡಿದ್ರೆ ಬೇರೆ ಕಂಪ್ನಿ ಸ್ವಲ್ಪ ರೇಟ್ ಜಾಸ್ತಿ ಇದೆ, ನಮ್ಮ ಕಂಪ್ನಿ ಸ್ವಲ್ಪ ರೇಟ್ ಕಡಿಮೆ ಇದೆ. ಅದ್ರ ಜೊತೆಗೆ ಕ್ವಾಲಿಟಿ.
ಕ್ವಾಲಿಟಿ.
ಬಿರ್ಲಾ ಅಂತಂದರೆ ನೀವೇ ಕೇಳಿರ್ತೀರ ನೇಮ್ ಬಂದ್ಬಿಟ್ಟು, ಬಿರ್ಲಾ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಹೆಸರು ಹೆಂಗಿದೆ ಅಂತಂದ್ಬಿಟ್ಟು. ಸೊ ಮೀನ್ ವೈಲ್ ನಾವು ಬಿರ್ಲಾ ಕಂಪ್ನಿಯಿಂದ ಬಂದಿರೋದ್ರಿಂದ ನಾವು ಕ್ವಾಲಿಟಿ ಮೇಂಟೈನ್ ಮಾಡೇ ಮಾಡಿರ್ತೀವಿ. ಜೊತೆಗೆ ಏನಂತಂದರೆ ನಮ್ಮ ಒಂದು ಕಂಪ್ನಿಲಿ ನಿಮಗೆ ಒಂದು ಬಿಲ್ಡಿಂಗ್ ಪಾಯದಿಂದ ಹಿಡಿದು ರೂಫಿಂಗ್ ತನಕ ಏನೇನು ಬೇಕೋ ಎಲ್ಲ ಮೆಟೀರಿಯಲ್ಲು ನಿಮಗೆ ನಮ್ಮ ಕಂಪ್ನಿಲೇ ಸಿಗುತ್ತೆ. ಸೊ that ಈ ಕಂಪ್ನಿಗೂ ಬೇರೆ ಕಂಪ್ನಿಗೆ ಇರೋ ಡಿಫ್ರೆನ್ಸ್ ಇದು ಒಂದೇನೆ. ಬೇರೆ ಕಂಪ್ನಿಲಿ ನೀವು ಒಂದೊಂದು ಐಟಮ್ ಒಂದೊಂದು ಕಡೆ ತೊಗೋಬೇಕಾಗತ್ತೆ. ನಮ್ಮ ಕಂಪ್ನಿಲಿ ಎಲ್ಲದು ಮೆಟೀರಿಯಲ್ಲು ನಿಮಗೆ ಒಂದೇ ಕಂಪ್ನಿಲಿ ಸಿಗೋಂಥದ್ದು ಸಿಗುತ್ತೆ.
ಪರ್ಚೇಸ್ ಮಾಡಿದ್ದೀರಾ? ಎಷ್ಟು ಜನ ಏಜೆಂಟ್ಸ್ ಇದ್ದಾರೆ ಸರ್?
ಇದ್ರದ್ದು ಏಜೆಂಟ್ಸು ನಿಮ್ಮ ಚಿಂತಾಮಣಿ ತಾಲೂಕಲ್ಲಿ ಒಬ್ಬರೇ ಇರೋದು, JP groups ಅಂತ ಅವರೊಬ್ಬರೇ ಇರೋದು. ಪೇಂಟರ್ಸಿಗೆ ಅದೇ ಸರ್, ಈಗ ನಾವು ಇವತ್ತೇನು ಮೀಟಿಂಗ್ ಮಾಡ್ತಾ ಇದೀವಿ ಇವತ್ತು ಪೇಂಟ್ರ್, ಇದು ಒಂಥರ ಇನಾಗ್ರೇಷನ್ ಥರ, ಒಂಥರ ಲಾಂಚ್ ಥರ ಮಾಡ್ತಾ ಇದೀವಿ ಇಲ್ಲಿ ಚಿಂತಾಮಣಿಲಿ. ಲಾಂಚ್ ಮಾಡಿಬಿಟ್ಟು ಪೇಂಟರ್ಸಿಗಾಗಲಿ ಅಥವಾ ಟೈಲ್ ಅಪ್ಲಿಕೇಟರ್ಸಿಗಾಗಲಿ ನಾವು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀವಿ, ಹಿಂಗೆ ಹಿಂಗಿದೆ, ಬೇರೆದಕ್ಕೂ ಇದಕ್ಕೂ ನಮ್ಮದಕ್ಕೂ ಏನು ಡಿಫ್ರೆನ್ಸು, ಜೊತೆಗೆ ಏನಂತಂದರೆ ನಿಮಗೆ ಏನು ಬೆನಿಫಿಟ್ ಸಿಗುತ್ತೆ ನಮ್ಮ ಮೆಟೀರಿಯಲ್ನ ಯೂಸ್ ಮಾಡಿದ್ರೆ ನಿಮಗೇನು ಬೆನಿಫಿಟ್ ಸಿಗುತ್ತೆ ಅಂತ ಇವತ್ತು ನಾವು ಲಾಂಚ್ ಮಾಡೋಕೆ ಬಂದಿದ್ದೀವಿ ಸರ್.